ಎಲ್ಲ ಕರ್ನಾಟಕ ಸಂಘಟನಾ ಒಕ್ಕೂಟದಿಂದ
ಬೆಳಗಾವಿಯಲ್ಲಿ ನಡೆದಂತಹ ದೊಡ್ಡ ದುರಂತ ನಮ್ಮ ಕರ್ನಾಟಕ ರಸ್ತೆ ಸಾರಿಗೆ ಬಸ್ ಕಂಡಕ್ಟರ್ ಮೇಲೆ ಕನ್ನಡದಲ್ಲಿ ಮಾತನಾಡು ಎಂದಿದ್ದಕ್ಕೆ ಎಂಇಎಸ್ ಪುಂಡರು ಆ ಬಸ್ ಕಂಡಕ್ಟರ್ ಮೇಲೆ ಘೋರವಾಗಿ ಹಲ್ಲೆ ಮಾಡಿದ್ದಾರೆ.
ಯಾಕಪ್ಪ ಅಂತಂದ್ರೆ ಗೊತ್ತಿರ್ಬೋದು, ಬೆಳಗಾವಿಯಲ್ಲಿ ನಿನ್ನೆ ದಿವಸ ಬಸ್ ಕಂಡಕ್ಟರ್ ಮೇಲೆ ಪ್ರಯಾಣಿಕರಿಂದ ಹಲ್ಲೆ ಆಗೈತಿ.
ಬಸ್ ಕಂಡಕ್ಟರ್ ಮೇಲೆ ಹಾಕಿದ ಕೇಸನ್ನು ಎರಡು ದಿನದ ಒಳಗಾಗಿ ಹಿಂಬದಿ ಪಡೆಯದಿದ್ದರೆ ಸೋಮವಾರ ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಎಂದು ಎಚ್ಚರಿಕೆಯನ್ನು ಕನ್ನಡಪರ ಸಂಘಟನೆ ಒಕ್ಕೂಟದಿಂದ ವ್ಯಕ್ತಪಡಿಸಿದ್ದಾರೆ.
ಅದು ಹೆಂಗಪ್ಪ ಅಂತಂದ್ರೆ ಇವರು ಪೊಲೀಸರು ಏನು ಮಾಡಾರ, ಈ ಸ ಘಟನೆ ನಡೆದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವ್ರೇನು ಮಾಡ್ಯಾರ, ರಾತ್ರಿ ಒಂದು ಗಂಟೆಗೆ ಕಂಡಕ್ಟರ್ ಮೇಲೆ ಸುಸ್ತು ಕೇಸ್ ಹಾಕ್ಯಾರ. ಏನಾಗೈತಪ್ಪ ಅಂತಂದ್ರೆ ರೀ, ಇವು ಬೆಳಗಾವಿ ರಾಜಕಾರಣ ಅಲ್ಲ, ಬರೀ ಓಲೈಕೆ ರಾಜ.
ಕರ್ನಾಟಕ ಯುವ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದಂತಹ ಗಜಾನನ ಮಾಳಿ, ಸಂಘಟನಾ ಕಾರ್ಯದರ್ಶಿ ರಾಜು ಹೊಸಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ರಾಕೇಶ್ ಅವಳೆ, ಯುವ ಕರ್ನಾಟಕ ವೇದಿಕೆ ತಾಲೂಕು ಅಧ್ಯಕ್ಷರು ಅನಿಲ್ ಕೋರವಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಅಶೋಕ್ ಅಂಗಡಿ ಇವರೆಲ್ಲರೂ ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ನಗರದಲ್ಲಿ ಈ ರೀತಿ ಘಟನೆ ಘಟಿಸಬಾರ್ದಾಗಿತ್ತು.
ಜಿಲ್ಲಾ ವರದಿಗಾರರು ಸಚಿನ್ ಮೇತ್ರಿ.
ಆದರೂ ನಮ್ಮ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ. ಒಂದು ಎರಡು ದಿನಗಳಲ್ಲಿ ನಮಗೆ ವರದಿ ಮುಟ್ಟಿರುತ್ತದೆ. ಮಾನ್ಯ ಕ ಘನ ಸರ್ಕಾರವು ಈ ಘಟನೆ ಬಗ್ಗೆ ಎರಡು ದಿನಗಳಲ್ಲಿ ನಮಗೆ ವರದಿಯನ್ನು ತಿಳಿಸಬೇಕು. ಇದು ಕರ್ನಾಟಕ ಸರ್ಕಾರವೇ ಅಂದ್ರೆ ನಿಗಮದಿಂದ ಕೆಲಸ ಮಾಡ್ತಿರುವ ಕಂಡಕ್ಟರ್ ಮೇಲೆ ಕನ್ನಡ ಸರ್ಕಾರದ ಸೇವೆ ಸಲ್ಲಿಸೋರು ದೇವರ ಸೇವೆ ಮಾಡಿದಂತೆ ಅವರು ವರದಿ ಮಾಡ್ತಿರ್ತಾರೆ. ಆದರೆ ಅವರಿಗೆ ಅನ್ಯಾಯ ಆಗಿದ್ದನ್ನು ಇನ್ನೂವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇನ್ನು ಎರಡು ದಿನಗಳಲ್ಲಿ ಕ್ರಮ ಕೈಗೊಳ್ಳದಿರ ಕ್ರಮ ಕೈಗೊಳ್ಳದ ಇಲ್ಲದಿದ್ದಲ್ಲಿ ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಪರ ಒಕ್ಕೂಟ ಸಂಘ ರಾಯಬಾಗ್ ವತಿಯಿಂದ ಉಗ್ರವಾಗಿ ಹೋರಾಟ ಮಾಡಲಾಗುವುದು.